ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಈ ಒಂದು ವಾಹಿನಿಯನ್ನು ಬೆಳೆಸಿ, ಉಳಿಸಿ, ಸಹಾಯ ಮಾಡಿ. ಸೊ ಇವತ್ತು ನಾವು ಮಾತನಾಡ್ತಾ ಇರೋದು ಗೂಢಚಾರಿಕೆಯ ಬಗ್ಗೆ. ಸೊ ಯಾವುದೇ ಒಂದು ದೇಶ ಕೆಲವು ಮಾಹಿತಿಗಳನ್ನು ಪಡೆದುಕೊಳ್ಳುವುದಕ್ಕೆ ತಮ್ಮ ಗೂಢಚಾರರನ್ನು ಇಡುತ್ತೆ. ಅಂದರೆ ಅಫಿಷಿಯಲಿ ಅಪಾಯಿಂಟೆಡ್ ಆದಂಥ ಗೂಢಚಾರರು ಒಂದಾದರೆ, ಕೆಲವರನ್ನು ಮಾಹಿತಿ ಪಡೆದುಕೊಳ್ಳುವುದಕ್ಕೆ ಏಜೆಂಟರನ್ನಾಗಿ ಬಳಸಲಾಗುತ್ತೆ. ಸೊ ನೀವು ಗೂಢಚಾರಿಕೆಯ ಬಗ್ಗೆ ಮಾತನಾಡುವಾಗ ನಾವು ಭಾರತದ ಅಜಿತ್ ದೋವಲ್ ಬಗ್ಗೆ ಮಾತನಾಡ್ತೀವಿ. 3 ವರ್ಷಗಳ ಕಾಲ ಅವರು ಪಾಕಿಸ್ತಾನದಲ್ಲಿ ಇದ್ದು ಕೆಲಸ ಮಾಡಿ ಬಂದವರು. ಹಾಗೆ ಹಲವಾರು ಹೆಸರುಗಳನ್ನ ಹೇಳ್ಬೋದು. ಅದೇ ರೀತಿ ಮಾಹಿತಿ ಪಡೆಯುವವರು. ಸೊ ಈ ಲಿಸ್ಟನ್ನು ನೋಡಿದಾಗ ನನ್ನ ಅಲ್ಲಿ ಕೆಲವು ಪ್ರಶ್ನೆಗಳು ಒಡಮೂಡಿದ್ವು. ಆ ಪ್ರಶ್ನೆಗಳ ಬಗ್ಗೆ ನಾನು ನಿಮ್ಮ ಜೊತೆ ಚರ್ಚೆ ಮಾಡಬೇಕು. ಒಂದು, ಪಾಕಿಸ್ತಾನದ ISI ಪರವಾಗಿ ಭಾರತದಲ್ಲಿ ಕೆಲಸ ಮಾಡಿದವರ ಪಟ್ಟಿ ಇದೆಯಲ್ಲ, ಕೆಲಸ ಮಾಡಿದವರು ಸಿಕ್ಕಾಕೊಂಡವರು ನಮ್ಮ ಪೊಲೀಸರು, ಹಾಗೆಯೇ ನಮ್ಮ ಉಳಿದ ಏಜೆನ್ಸಿಗಳು ಅತ್ಯದ್ಭುತವಾಗಿ ಕೆಲಸ ಮಾಡಿ ಇಂಥ ಗೂಢಚಾರನ್ನು ಹಿಡಿಯುವ ಕೆಲಸ ಮಾಡ್ತಾರೆ. ನಾವು ಹ್ಯಾಟ್ಸ್ ಆಫ್ ಟು ದೆಮ್. ಆದರೆ ಈ ಪಟ್ಟಿಯನ್ನು ನೋಡಿದಾಗ ಒಂದು ಸರಳವಾದ ಪ್ರಶ್ನೆ, ಈ ಪಟ್ಟಿಯಲ್ಲಿ ಅತಿ ಹೆಚ್ಚು ಹಿಂದೂಗಳೇ ಇದ್ದಾರೆ ಯಾಕೆ? ಇದು ಮುಸ್ಲಿಮರು ಇಲ್ಲೇ ಅಲ್ಲ ಅಂತಲ್ಲ, ಆದರೆ ಈ ಗೂಢಚಾರಿಕೆ ಮತ್ತು ಈ ಮಾಹಿತಿಯನ್ನು ಪಾಕಿಸ್ತಾನಕ್ಕೆ ಸೋರಿಕೆ ಮಾಡಿದವರ ಪಟ್ಟಿಯಲ್ಲಿ ಮೋರ್ ದೆನ್ 90% ಹಿಂದೂಗಳಿದ್ದಾರೆ. ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. ಸೊ ಒಂದು, ಈಗ ಜ್ಯೋತಿ ಮಲ್ಹೋತ್ರ, ಖತರ್ನಾಕ್ ಹೆಣ್ಣುಮಗಳು, ಆಕೆ ಸಿಕ್ಕಾಕೊಂಡಿದ್ದಾಳೆ, ಅವಳು ಅರೆಸ್ಟ್ ಮಾಡಲಾಗಿದೆ. ಅವಳು ಒಂದು ಯೂಟ್ಯೂಬರ್ ಆಗಿದ್ಲು, ಆಗಾಗ ಪಾಕಿಸ್ತಾನಕ್ಕೆ ಭೇಟಿ ನೀಡ್ತಿದ್ದರು. ಅವಳದೇ ಯೂಟ್ಯೂಬ್ ಇದೆ, ಟ್ರಾವೆಲ್ ವಿತ್ ಜೋ ಅಂತ, ಜೋ ಅಂದರೆ ಜ್ಯೋತಿ ಅನ್ನೋದಕ್ಕೆ ಟ್ರಾವೆಲ್ ವಿತ್ ಜೋ ಅಂತ. ಆಕೆ ಬೇರೆ ಬೇರೆ ದೇಶಗಳಿಗೆ ಹೋಗ್ಬಿಟ್ಟು ಅಂತ ಮಾಡ್ತಾಯಿದ್ಲು. ಆದರೆ ನಮ್ಮ UC intelligence ಅವರಿಗೆ ಈಕೆಯ ಮೇಲೆ ಸಂಶಯ ಬರೋದಕ್ಕೆ ಹಲವು ಕಾರಣಗಳಿವೆ. ಇವಳು ಒಂದು ಪಾಕಿಸ್ತಾನಕ್ಕೆ ಹೋಗಿ ಬಂದ ಮೇಲೆ ಒಂದ್ಸಲ ಚೀನಾಕ್ಕೂ ಹೋಗಿದ್ಲು. ಅದರ ಜೊತೆಗೆ ಭಾರತದಲ್ಲಿ ಪಾಕ್ ಹೈ ಕಮಿಷನ್ ಏನಿದೆ ಅಲ್ಲಿ ಅವರು ಇಫ್ತಾರ್ ಕೂಟ ಅದು ಯಾವುದಕ್ಕೋ ಭಾಗವಹಿಸಿದ್ದು, ಅವ್ರ ಜೊತೆ ಫೋಟೋ ತೆಕ್ಕೊಳ್ಳೋದು, ಇನ್ನೊಂದು ಮಾಡೋದು. ಹಾಗೆಯೇ ಪಾಕಿಸ್ತಾನದಲ್ಲಿ ಅವರು ಹಿಂದೂ ದೇವಸ್ಥಾನಗಳಿದೆಯಲ್ಲ ಅದಕ್ಕೆ ಭೇಟಿ ಕೊಡೋದು. ಸೊ ಅವಳ ಏನು ಒಟ್ಟಾರೆ ಅವಳ ಇದರಲ್ಲಿ ಅಪ್ರೋಚಲ್ಲಿ ಪಾಕಿಸ್ತಾನವನ್ನು ಹೊಗಳುವ, ಪಾಕಿಸ್ತಾನದ ಪರವಾಗಿ ಬ್ಯಾಟಿಂಗ್ ಮಾಡುವ ಅಂಶಗಳು ಎದ್ದು ಕಾಣ್ತಾ ಇತ್ತು. There is something ಅಂತ. ಅದ್ರ ಜೊತೆಗೆ ನಮ್ಮ ಇಂಟೆಲಿಜೆನ್ಸ್ ಅವರು ಆಕೆ ಮೇಲೆ ಲಕ್ಷ್ಯ ಇಟ್ಟಾಗ ಆಘಾತಕರವಾದ ಕೆಲವು ಅಂಶಗಳು ಬೆಳಕಿಗೆ ಬಂದವು. ಅವಳು ಹೀಗೆ ವಿದೇಶಕ್ಕೆ ಹೋದಾಗ ಐಷಾರಾಮಿ ಹೈಬ್ರಿಡ್ ಕಾರ್ನಲ್ಲಿ ಹೋಗ್ತಿದ್ಲು. ಆಕೆನೇ ಆಕೆ ಉಳಿದುಕೊಳ್ಳುವುದೇನಿದೆ, ಪಾಕಿಸ್ತಾನದ ಹೋದವಳು 5 ಸ್ಟಾರ್ 7 ಸ್ಟಾರ್ ಅಂಥ ಹೋಟೆಲ್ಗಳು ಇರ್ತಿದ್ವು. ಅವರ ಆರ್ಥಿಕ ಸ್ಥಿತಿ ನೋಡಿದರೆ ಆ ರೀತಿ ವೆಚ್ಚ ಮಾಡುವ ಆರ್ಥಿಕ ಮೂಲ ಅವರಿಗೆ ಇರಲಿಲ್ಲ. ಅದು ಸಂಶಯ ಬಂದಿದ್ದು ನಮ್ಮ ಇಂಟೆಲಿಜೆನ್ಸ್ ಅವರು ಮೇಲೆ ಗಮನ ಇಟ್ಟಾಗ ಆಕೆಯ ಸಂಪರ್ಕ ISI ಜೊತೆ ಇರುವುದು, ಆಕೆ ಮಾಹಿತಿಯನ್ನು ISI ಕೊಡೋದು ಬೆಳಕಿಗೆ ಬಂತು. ಈಗ ಅರೆಸ್ಟ್ ಆಗಿದ್ದಾರೆ, ವಿಚಾರಣೆ ನಡೀತಾ ಇದೆ. ಇನ್ನು ಹಲವು ಅಂಶಗಳು ಹೊರಗಡೆ ಬರಬೇಕು. ಅವಳ ಹ್ಯಾಂಡ್ಲರ್ ಯಾರಿದ್ದರು ಪಾಕಿಸ್ತಾನದಲ್ಲಿ, ಅದು 2-3 ಜನರ ಹೆಸರು ಹೇಳಲಾಗ್ತಾ ಇದೆ. ಒಂದು ಈಗ ತಾನೇ ಭಾರತದಲ್ಲಿ ಪಾಕಿಸ್ತಾನ ಹೈ ಕಮಿಷನಲ್ಲಿ ಕೆಲಸ ಮಾಡ್ತಿದ್ದ ಒಬ್ಬ ಡ್ಯಾನಿಶ್ ಸಮಥಿಂಗ್ ಏನೋ, ಆತನನ್ನು ಹೊರಗೆ ಹಾಕಿದ್ರು ನೋಡಿ. ಆತನೇ ಕಿಂಗ್ ಪಿನ್ ಅಂತ ಹೇಳಲಾಗ್ತದೆ. ಆತನೇ ಅದನ್ನೆಲ್ಲ ಈ ಒಂದು ಗೂಢಚಾರಿಕೆ ಮಾಡುವ ಇನ್ಫಾರ್ಮೇಷನ್ ಕೊಡುವವರನ್ನ ಇದು ಮಾಡ್ತಿದ್ದ. ಅವನು ಹೊರಗೆ ಹಾಕಲಾಗಿದೆ, ಒಂದೊಂದೇ ಹೊರಗೆ ಬಂದಿದೆ. ಈ ಸಂದರ್ಭದಲ್ಲಿ 6 ಜನರನ್ನ ಈಗ ಅರೆಸ್ಟ್ ಮಾಡಲಾಗಿದೆ. ಅದೊಂದು ನೆಟ್ವರ್ಕ್ ಅಂತ. ಸೊ ಜ್ಯೋತಿ ಮಲ್ಹೋತ್ರ. ಇನ್ನೊಬ್ಬ ವ್ಯಕ್ತಿ ಹೆಸರು ನಾನು ನಿಮಗೆ ಹೇಳಬೇಕು, ಅವರು ದೀಪೇಶ್ ಗೋಹಿಲ್ ಅಂತ. ಅವರು ಗುಜರಾತ್ನವರು, ದ್ವಾರಕೆಯಲ್ಲಿ ಇರ್ತಾ ಇದ್ದ. ಅವರು ಅಲ್ಲ, ಅವನು ಕಳ್ಳ ಅವನು. ಅವರಿಗೆ ಫೇಸ್ಬುಕ್ನಲ್ಲಿ ಒಂದು ಸಂಪರ್ಕ ಬರುತ್ತೆ. ಆಕೆ ಹೆಸರು ಆಸಿಮಾ ಅಂತ. ಅವು ಪಾಕಿಸ್ತಾನದ ನೇವಲ್ ಆಫೀಸರ್ ಆಗಿದ್ದು. ಸೊ ಅವಳು ಇವನು ಟ್ರ್ಯಾಪ್ ಮಾಡ್ತಾಳೆ, ಹನಿ ಟ್ರ್ಯಾಪ್ ಅಂತಾನೆ ಅಂದ್ಕೊಳ್ಳಿ, ಟ್ರ್ಯಾಪ್ ಮಾಡ್ತಾಳೆ. ಇವನು ಫೇಸ್ಬುಕ್ನಲ್ಲಿದ್ದ ಅವನು ಇದ್ದಕ್ಕಿದ್ದಂಗೆ ಅವಳಿಗೆ ಮಾರು ಹೋಗ್ಬಿಟ್ಟು ಎಲ್ಲ ಭಾರತದ ಇನ್ಫಾರ್ಮೇಷನ್ ಎಲ್ಲ ಈ ವ್ಯಕ್ತಿ ಕೊಡ್ತಾ ಇದ್ದ, ದೀಪಕ್ ಗೋಯಲ್ ಅಂತ. ಈ ಮಾಹಿತಿಗಳನ್ನು ಅವಳಿಗೆ ಕೊಡಿಸ್ತಾ ಇದ್ದ. ಏನು ಗೊತ್ತಾ, ಆಕೆ ಅವರಿಗೆ ಇಂಥ ಮಾಹಿತಿ ಕೊಡೋದಕ್ಕೆ ದಿನಕ್ಕೆ 200 ರುಪೀಸ್ ಕೊಡ್ತಿದ್ದ. 200 ರೂಪಾಯಿಗೆ ಸಲುವಾಗಿ ದೇಶದ ಮಾಹಿತಿಗಳನ್ನು ಮಾರಾಟ ಕೊಡ್ತಿದ್ದ. ಅವನ ಹೆಸರು ದೀಪಕ್ ಗೋಹಿಲ್, ಹಿಂದೂ, ಪಕ್ಕ ಹಿಂದೂ. ಜ್ಯೋತಿ ಮಲ್ಹೋತ್ರ ಹಿಂದೂ, ದೀಪಕ್ ಗೋಹಿಲ್ ಹಿಂದೂ. ಆಯಿತಾ, ಅವನು ದೇಶದ ಮಾಹಿತಿ, ಅದು ಗುಜರಾತ್ನವನು. ಗುಜರಾತ್ನ ಈ ವ್ಯಕ್ತಿ. ಜ್ಯೋತಿ ಮಲ್ಹೋತ್ರ ಹರಿಯಾಣದವರು, ಉತ್ತರ ಭಾರತದವರು, ಇವರು ಗುಜರಾತ್ದವರು. ಈ ಮಾಹಿತಿಯನ್ನು ಕೊಡ್ತಾ ಇದ್ದ. ಅದರ ಜೊತೆಗೆ ಈ ರವಾನಿಸೋದು ಹೆಚ್ಚಾಗಿ ಇಂಡಿಯನ್ ಕೋಸ್ಟ್ ಗಾರ್ಡ್ ಏನಿದೆ ನೋಡಿ, ಸಮುದ್ರದಲ್ಲಿ movement ಮಾಡ್ತಿರ್ತವೆ ಇಂಡಿಯನ್ ಕೋಸ್ಟ್ ಗಾರ್ಡ್ಸ್, ಕಾಯ್ತಾ ಇರ್ತಾರೆ ಕಾವಲು ಪಡೆ, ಸಮುದ್ರದ ಕಾವಲು ಪಡೆ. ಆ ಕಾವಲು ಪಡೆಯ ಮಾಹಿತಿಗಳನ್ನೆಲ್ಲ ಸಂಗ್ರಹಿಸಿ ಅದನ್ನು ಆ ಹೆಣ್ಣು ನವಲ್ ಆಫೀಸರಿಗೆ ಕೊಡ್ತಿದ್ದ 200 ರೂಪಾಯಿ ಸಲುವಾಗಿ. ಆತ ಸಿಕ್ಕಾಕೊಂಡಿದ್ದಾನೆ. ಇನ್ನೊಬ್ಬ ವ್ಯಕ್ತಿ ಸತ್ಯೇಂದ್ರ ಸಿವಾಲ್, ಈತನು ಹಿಂದೂ. ಇವರಿಗೆ 28 ವರ್ಷ ಈ ಸತ್ಯೇಂದ್ರ ಸಿವಾಲ್ಗೆ. ಆತ ಸೆಕ್ಯೂರಿಟಿ ಗಾರ್ಡ್ ಆಗಿದ್ದ.
ಇಂಡಿಯಾದಲ್ಲಿದ್ದ ಅವಾಗ ಅವನ್ನ 2021ರಲ್ಲಿ ಆತನ ಮಾಸ್ಕೋಕ್ಕೆ ವರ್ಗಾವಣೆ ಮಾಡಲಾಗುತ್ತೆ. ಮಾಸ್ಕೋದಲ್ಲಿ ಏನು ಭಾರತದ ರಾಯಭಾರಿ ಕಚೇರಿ ಇದೆ, ಅದರ ಸೆಕ್ಯೂರಿಟಿ ಗಾರ್ಡ್ ಆಗಿ ಆತ ಕೆಲಸ ಮಾಡ್ತಾ ಇದ್ದ 2021ರಿಂದ. ಸೊ ಅವನ ಕೆಲಸ ಏನಾಗಿತ್ತು ಅಂದರೆ, ಪಾಕಿಸ್ತಾನದ ISIಗೆ ಭಾರತದ ಸೈನ್ಯದ ಚಲನವಲನಗಳನ್ನು ಅದರ ಮಾಹಿತಿಯನ್ನು ಕೊಡೋದು. ಅವನು ರಾಯಭಾರಿ ಕಚೇರಿಯಲ್ಲಿ ಇದ್ದಿದ್ದರಿಂದ ಅವನಿಗೆ ಮಾಹಿತಿಗಳು ಈಸಿಯಾಗಿ ಸಿಗ್ತಿದ್ವು. ಆ ಮಾಹಿತಿಗಳನ್ನೆಲ್ಲ ಅವನು ಇದು ಮಾಡ್ತಾ ಇದ್ದ. ಸೊ ಇವನು ಹಿಂದೂ. ಇದ್ರ ಜೊತೆ ಈಗ ಸಿಕ್ಕಾಕಡೆ ಒಬ್ಬ ಮುಸ್ಲಿಂ ಇದ್ದಾನೆ, ಜೈಸ್ಲೇಮಲ್ಲಿ ಸಿಕ್ಕಾಕೊಂಡಿದ್ದ, ಅವನು ಪಠಾಣ್ ಖಾನ್ ಅಂತ. ಆತನು ಕೂಡ ಪಾಕಿಸ್ತಾನಕ್ಕೆ ಮಾಹಿತಿಗಳನ್ನು ಕೊಡ್ತಾ ಇದ್ದಂಥವನು. ಇವರೆಲ್ಲ ಹೈ ಲೆವೆಲ್ ಗೂಢಚಾರರಲ್ಲ, ಇವರೆಲ್ಲ ಕಾಸು ತಗೊಂಡು ಇನ್ನೊಂದು ಲಾಭಕ್ಕಾಗಿ ಇನ್ಫಾರ್ಮೇಷನ್ಗಳನ್ನು ಕೊಡ್ತಾ ಹೋಗೋದು. ಅದರಂತೆ ಬೆಂಗಳೂರಲ್ಲಿ ಸಿಕ್ಕಾಕೊಂಡು ನಿಮ್ಗೆ ಗೊತ್ತಿರ್ಬೋದು, ದೀಪ್ರಾಜ್ ಚಂದ್ರನ್, ಈತ BLL ಕೆಲಸ ಮಾಡ್ತಾ ಇದ್ದ. ಈ ದೀಪ್ರಾಜ್ ಚಂದ್ರನ್ BLL ಕೆಲಸ ಮಾಡ್ತಾ ಇದ್ದವನು ಹಲವು ಈ ಡಿಫೆನ್ಸ್ ಮಾಹಿತಿಗಳನ್ನು, ಈತ ಇಂಜಿನಿಯರ್ ಅಲ್ಲಿ, BL engineer. So ಡಿಫೆನ್ಸ್ಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಗಳನ್ನು ಆತ ಸಂಗ್ರಹಿಸಿ ISIಗೆ ಪಾಕಿಸ್ತಾನಕ್ಕೆ ಕೊಡ್ತಿದ್ದ. ಈತನಿಗೆ 36 ವರ್ಷ. ಸೊ ಕೆಲಸಕ್ಕೆ ಸೇರಿ ಹಲವು ವರ್ಷ ಆಗಿ ಇವನ ಮೂಲ ಉತ್ತರ ಪ್ರದೇಶ, UP, ಶ್ರೀರಾಮಚಂದ್ರನ ನಾಡು, ಮರ್ಯಾದಾ ಪುರುಷೋತ್ತಮನಾದಂಥ ರಾಮಚಂದ್ರನ ನಾಡು ಅಲ್ವಾ. ಅಲ್ಲಿ ರಾಮ ಮಂದಿರವನ್ನು ಕಟ್ಬಿಟ್ಟು ರಾಮನ ವ್ಯಾಲ್ಯೂಸನ್ನೆಲ್ಲ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು ಅನ್ನೋದು. ಶ್ರೀರಾಮಚಂದ್ರ ಪಿತೃವಾಕ್ಯ ಪರಿಪಾಲಕ, ಸತ್ಯಸಂಧ. ಒಂದ್ಸಲ ಬಾಣ ಮುಟ್ಟರೆ ರಾಮನ ಬಾಣದ ಮುಂದೆ ಯಾರು ಬಾಣ ಇಲ್ಲ, ಕಚ ಕಚ್ ಕಚ ಕಚ್ ಕಚ ಕಚ್ ಅಲ್ವಾ. ಅವನು ತಂದೆಯ ಮಾತನ್ನು ಕೇಳಿ ಹೋದವನು. ಅಂಥ ನಾಡು, ಅಲ್ಲೆಲ್ಲ ಯೋಗ್ಯರಿರ್ಬೇಕು. ಹೆಂಗಿದ್ರೆ ರಾಮನ ಅಯೋಧ್ಯೆಯಲ್ಲಿ ರಾಮ ಯಾರೋ ಒಬ್ಬ ಸಾಮಾನ್ಯ ವ್ಯಕ್ತಿ ಸೀತೆ ಬಗ್ಗೆ ಬಿಸಿ ಸಂಶಯ ವ್ಯಕ್ತಪಡಿಸ್ತಾರೋ, ಸೀತೆನ ಕರ್ಕೊಂಡು ಹೋಗ್ಬಿಟ್ಟು ಕಾಡಿಗೆ ಬಿಟ್ಬಿಟ್ಟು ಅಗ್ನಿ ಪ್ರವೇಶಕ್ಕೆ ಕಳಿಸ್ತವ್. ಅಂಥ ನಾಡು ಕಂಡ್ರಿ ಅದು ಉತ್ತರ ಪ್ರದೇಶ. ಆಧ್ಯಾತ್ಮಿಕ ನಾಡು, ಧಾರ್ಮಿಕ ನಾಡು ಅಲ್ವಾ. ನಮ್ಮವರೆಲ್ಲ ಸತ್ತವರೆಲ್ಲ ಹೆಣ ತಗೊಂಡು ಹೋಗೋದು ಕಾಶಿಗೆ ಹೋಗ್ಬಿಟ್ಟು ಗಂಗೆಯಲ್ಲಿ ಪಟಾಪಟ್ ಅಂತ ಬಿಡ್ಬಿಟ್ಟು ಪುಣ್ಯ ಸಂಗ್ರಹಣೆ ಮಾಡಿ ಮೇಲೊಂದು ಸ್ಥಾನ ರಿಸರ್ವ್ ಮಾಡ್ಕೊಬಿಡ್ತಾರೆ. ಅಂಥ ಪವರ್, ಅಂಥ ನಾಡಿನಿಂದ ಬಂದಂಥ ವ್ಯಕ್ತಿ ಈತ, ಉತ್ತರ ಪ್ರದೇಶದವನು. ಇವನು ಬೆಂಗಳೂರಿಗೆ ಬಂದ, ನಮ್ಮ ಬೆಂಗಳೂರು ಹೆಸರು ಹಾಳು ಮಾಡಿಬಿಟ್ಟು ಎಲ್ಲ ಮಾಡಿ ಮುಗಿಸ್ಬಿಟ್ಟ. ಆಯಿತಾ, ಅವನಿಗೆ ಅರೆಸ್ಟ್ ಮಾಡಲಾಗಿದೆ ಬೆಂಗಳೂರು ಪೊಲೀಸರು ಇವರು ಸೇರಿ. ಇನ್ನೊಬ್ಬ ಕಾನ್ಪುರದವನು ವಿಕಾಸ್ ಅಂತ, ಆತ ಒಂದು ಹ್ಯಾಂಡ್ಲರ್ ಒಬ್ಬರ ಜೊತೆ ಅವನಿಗೆ ಸಂಪರ್ಕ ಬರುತ್ತೆ. ಆ ಹೆಸರು ನೇಹಾ ಶರ್ಮಾ ಅಂತ.
ನೇಹಾ ಶರ್ಮಾ. ಸೊ ಅದು ನಿಜವಾದ ಹೆಸರ ನೇಹಾ ಶರ್ಮಾ ಅನ್ನೋದು ಅಥವಾ ಹ್ಯಾಂಡ್ಲರ್ ಹೆಸರು ಬದಲು ಮಾಡ್ಕೊಂಡ ಅಂಥ ವಿವರಗಳು ಇನ್ನೂ ಸಿಗ್ತಾ ಇಲ್ಲ. ಸೊ ನೇಹಾ ಶರ್ಮಾದ ಮೂಲಕ ಆತ ಈ ಕಾನ್ಪುರದ ವಿಕಾಸ್ ಎಲ್ಲ ಮಾಹಿತಿಗಳನ್ನು ರವಾನಿಸ್ತಾ ಇದ್ದ. ಆ ಮಾಹಿತಿ ಪಾಕಿಸ್ತಾನಕ್ಕೆ ಹೋಗ್ತಾ ಇತ್ತು. ಸೊ ಈ ಒಂದು ನಿಮ್ಗೆ 6 ಜನರ ಲಿಸ್ಟ್ ಕೊಟ್ಟಿದ್ದೀನಿ. ಇನ್ನೂ ಲಿಸ್ಟ್ಗಳನ್ನ ಹಳೆದೆಲ್ಲ ತೆಗೆದು ನಾನು ಕೊಡ್ಬೋದು. ಅದರಲ್ಲಿ ಅತಿ ಹೆಚ್ಚಿನ ಜನ, 90%ಕ್ಕಿಂತ ಹೆಚ್ಚು ಹಿಂದೂಗಳಿದ್ದಾರೆ. ನಾವು ಏನು ನಂಬಿದ್ದೀವಿ, ಈ ಅಲ್ಪಸಂಖ್ಯಾತರೆಲ್ಲ ದೇಶದ್ರೋಹಿಗಳು, ನಮ್ಗೆ ಅಲ್ಪಸಂಖ್ಯಾತರು ನೋಡಿದ ತಕ್ಷಣ ನಮ್ಗೆ ಅವರು ದೇಶದ್ರೋಹಿಗಳು ಅಂತ ನಾವು ಅನ್ಸೋಕೆ ಶುರು ಆಗ್ಬಿಡುತ್ತೆ. ಅವ್ರ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡ್ತೀವಿ. ಅವ್ರ ಪ್ರತಿ ಕ್ಷಣ ನಾವು ದೇಶದ್ರೋಹಿಗಳಲ್ಲ ಕಣ್ರಿ, ನಾವು ಈ ದೇಶದಲ್ಲಿ ಹುಟ್ಟಿದೀವಿ ರೀ, ನಾವು ಈ ದೇಶದಲ್ಲಿ ಬೆಳೆದಿದ್ದೀವಿ ರೀ, ನಾವು ಇಂಡಿಯನ್ಸ್ ಕಣ್ರಿ ಅಂತ ಅವ್ರು ಪ್ರತಿ ಕ್ಷಣ ಅವ್ರು ಸಾಬೀತುಪಡಿಸ್ಬೇಕು. ಆದರೆ ಈ ಗೂಢಚಾರಿಕೆಯಲ್ಲಿ ಸಿಕ್ಕ ಹಾಕ್ಕೊಂಡವರು ಅತಿ ಹೆಚ್ಚು ಜನ ಹಿಂದೂಗಳು. ಯಾಕಿದು ಯೋಚಿಸ್ಬೇಕಲ್ವಾ? ಈ ಬಗ್ಗೆ ಯಾರು ಮಾತಾಡಿ, ನಾನು ಕೂತು ಯೋಚನೆ ಮಾಡ್ತಾ ಇದ್ದೆ, ಇವರೆಲ್ಲ ಹಿಂದೂಗಳಲ್ಲದೆ ಅಲ್ಪಸಂಖ್ಯಾತರಾಗಿದ್ದರೆ, ಮುಸ್ಲಿಮರಾಗಿ ದೇಶದಲ್ಲಿ ಬೆಂಕಿ ಬಿದ್ದೋಗ್ತಿತ್ತು ಕಣ್ರಿ. ಇಡೀ ಆ ಕಮ್ಯುನಿಟಿಯನ್ನು ಹಿಡಿದು ಟಾರ್ಗೆಟ್ ಮಾಡಿ ಮಾಡಬಾರ್ದನ್ನು ಮಾಡಿಬಿಟ್ಟು ನಮ್ಮ ಇವರೇನಿದಾರಲ್ಲ ಟಿವಿಗಳಲ್ಲಿ ಬರುವಂಥ, ಸ್ಟುಡಿಯೋಗಳಲ್ಲಿ ಬರುವಂತಹ ವಾರ್ ಮಾಂಗರ್ಸು ಅವರೆಲ್ಲ ಬಂದು ಕುತ್ಕೊಬಿಟ್ಟು, ಯಾರಿವರು ಅಲ್ಪಸಂಖ್ಯಾತರೇ, ಇವರೇ ದೇಶದ್ರೋಹಿಗಳು, ಇವರೇ ಮಾಹಿತಿಗಳನ್ನು ಪಾಕಿಸ್ತಾನಕ್ಕೆ ಕಳಿಸುತ್ತಿದ್ದಾರೆ, ಇವರೆಲ್ಲ ಪಾಕಿಸ್ತಾನದ ಸಹೋದರರು. ಆ ಯಮನ್ 420 ಮಂತ್ರಿ ಹೇಳಿದ್ನಲ್ಲ ಆ ಹೆಣ್ಮಗಳ ಸಲುವಾಗಿ ಅಲ್ವಾ, ಪಾಕಿಸ್ತಾನದ ಸಹೋದರಿ ಅಂತ ಹೇಳಿದ್ದಲ್ಲ, ಹೇಳಿಬಿಟ್ಟು ಇಡೀ ಒಂದು ಕಮ್ಯುನಿಟಿಯನ್ನು ಟಾರ್ಗೆಟ್ ಮಾಡೋದಕ್ಕೆ ಮಾಡೋದಲ್ಲ. ಅವನು BJP ಸಾಕ್ತಾ ಇದೆ, ಪೂಜೆ ಮಾಡುತ್ತೆ BJP ಅವನು. ಮೋದಿ ಅಮಿತ್ ಶಾಗಳು ಅವ್ರು ಇಟ್ಕೊಂಡು ಪೂಜೆ ಮಾಡ್ತಾರೆ. ಯಾಕಂದ್ರೆ ಅಂಥ ಹೇಳಿಕೆಗಳನ್ನ ಹೇಳಿಸ್ಬಿಟ್ಟು ಬಹುಸಂಖ್ಯಾತರನ್ನ ಕ್ಯಾಪ್ಚರ್ ಮಾಡಬೇಕು ಅನ್ನೋ. ಇದಕ್ಕೇನಂತೀರಿ? ಅತಿ ಹೆಚ್ಚು ಹಿಂದೂಗಳಿಗೆ ಯಾಕೆ ಮಾಡ್ತಾರೆ ಇವರು? ನಿಮಗೆ ಹಿಂದೂಗಳಲ್ಲೇ ದೇಶಭಕ್ತರನ್ನ ಹುಟ್ಟಾಕಕ್ಕಾಗ್ದೇನೆ ಹಿಂದೂಗಳಲ್ಲೇ ದೇಶದ್ರೋಹಿಗಳನ್ನ ಸೃಷ್ಟಿಸುವ ನೀವು ಇನ್ನೊಂದು ಧರ್ಮವನ್ನು ಅನುಸರಿಸೋರ ಬಗ್ಗೆ ಹೇಗೆ ಮಾತಾಡ್ತೀರಿ ನೀವು? ನೀವು ಹೇಳೋದಕ್ಕೆ ಹೋಗ್ಬಿಟ್ರೆ ಏನು ಗೊತ್ತಾ, ಎಲ್ಲ ಮುಸ್ಲಿಮರು ಭಯೋತ್ಪಾದಕರಲ್ಲ, ಆದರೆ ಭಯೋತ್ಪಾದಕರೆಲ್ಲ ಮುಸ್ಲಿಮರೇ ಅಲ್ಲವೇ? ಇದನ್ನ ಒಂದು ಸಾವಿರಾರು ವರ್ಷದಿಂದ ಈ ಮಾತನ್ನ ಹೇಳ್ತಾ ಬಂದಿದ್ದಾರೆ BJP ಸಂಘ ಪರಿವಾರ ಚಡ್ಡಿ ಲಂಗೋಟಿ ಜನ. ಇದಕ್ಕೆ ಈಗ ಇದೇ ಹಿಂದೂಗಳೆಲ್ಲ ದೇಶದ್ರೋಹಿಗಳಲ್ಲ, ಆದರೆ ದೇಶದ್ರೋಹಿಗಳು ಹಿಂದೂಗಳೇ ಅಂತ ಹೇಳೋಣ ನಾವು? ಏನು ಹೇಳ್ಬೇಕು ಇದಕ್ಕೆ? What you should tell? So ಅದರಿಂದ ಭಯೋತ್ಪಾದನೆಕ್ಕಾಗಲಿ, ದೇಶದ್ರೋಹಕ್ಕಾಗಲಿ ಜಾತಿ ಧರ್ಮ ಅನ್ನೋದಿಲ್ಲ ಕಣ್ರಿ. That is wrong. ನನಗೆ ಇನ್ನೊಂದು ಸಂತೋಷ ಏನು ಗೊತ್ತಾ, is a South Indian. ಈ ದ್ರಾವಿಡ ನಾಡಿನಲ್ಲಿ ಒಬ್ಬರೇ ಒಬ್ಬರು ಈ ರೀತಿ ಕೆಲಸ ಮಾಡಿದವರಿಲ್ಲ. ನೀವು ಇಡೀ ಲಿಸ್ಟ್ ತೆಗೆದು ನೋಡಿ ದೇಶದ್ರೋಹದ ಕೆಲಸ ಮಾಡಿದವರಲ್ಲಿ. ಈ ಬೆಂಗಳೂರು ಸಿಕ್ಕಾಕೊಂಡು ಉತ್ತರ ಪ್ರದೇಶ ಮೂಲದವನು, ಸೊ ನಮ್ಮ ದಕ್ಷಿಣ ಭಾರತದಲ್ಲಿ, ಕರ್ನಾಟಕದಲ್ಲಿ, ಆಂಧ್ರದಲ್ಲಿ, ತಮಿಳುನಾಡಿನಲ್ಲಿ ಇಲ್ಲಿಯ ಕಲ್ಚರ್ ಎಷ್ಟು ಅದ್ಭುತವಾದ್ದು. ಯಾರೋ ಒಬ್ಬರು ಪಾಕಿಸ್ತಾನದ ಏಜೆಂಟರು ಹುಟ್ಟಿಲ್ಲ ಇಲ್ಲಿ. ಈ ನೆಲ ಇದೆಯಲ್ಲ, ಈ ನೆಲ ಇದು ಬಸವನ ನಾಡು. ಈ ಬಸವನ ನಾಡಿನಲ್ಲಿ ದೇಶದ್ರೋಹಿಗಳು ಹುಟ್ಟಲ್ಲ, ಇಲ್ಲಿ ಹುಟ್ಟಲ್ಲ. ಇದು ಕುವೆಂಪು, ಶಿಶುನಾಳ್ ಶರೀಫರು ಇಂಥವ್ರು ಹುಟ್ಟಿದ ಕನ್ನಡ ನಾಡು. ಇಲ್ಲಿ ISI ಏಜೆಂಟ್ರುಗಳು ಸಿಗಲ್ಲ, ಗೂಢಚಾರರು ಸಿಗಲ್ಲ. ನಾವು ಗಟ್ಟಿಯಾಗಿ ಮಾತನಾಡ್ಬೋದು, ಬೈಬೋದು, ಇನ್ನೊಂದು ಮಾಡ್ಬೋದು. ಈ ನೆಲ, ಈ ನೀರು ದೇಶದ್ರೋಹಿಗಳನ್ನ ಹುಟ್ಟಿಸಲ್ಲ. ದೇಶದ್ರೋಹಿಗಳು ಹುಟ್ಟಿದೀಗೆಲ್ಲ ಸಿಕ್ಕಾಗ ನಿಮ್ಗೆ 6-7 ಜನರ ಹೆಸರು ಹೇಳಿದೆ. ಎಲ್ಲ ಉತ್ತರ ಭಾರತದವರು, ಗುಜರಾತ್ನವರು. ದ್ವಾರಕೆ ಶ್ರೀಕೃಷ್ಣ, ನಾವು ಶ್ರೀಕೃಷ್ಣ ಪೂಜೆ ಮಾಡ್ತೀವಿ. ಆ ಶ್ರೀಕೃಷ್ಣ ನಾಡಿನಲ್ಲಿ ಪಾಕಿಸ್ತಾನಕ್ಕೆ ಮಾಹಿತಿ ಕೊಡುವ ಏಜೆಂಟು, ಗೂಢಚಾರರು ಸಿಕ್ಕಾಕತ್ತಾರೆ. ರಾಮನ ನಾಡಿನಲ್ಲಿ ಸಿಕ್ಕಾಕತ್ತಾರೆ. ಹರಿಯಾಣ, ಅಲ್ಲೇ ಹತ್ತಿರದಲ್ಲಿ ಕುರುಕ್ಷೇತ್ರ ಇದೆ. ಎಲ್ಲ UP ಎಲ್ಲರೂ, ಈ ಬಹುತೇಕ ಜನ UP, Uttar Pradesh, Haryana, Gujarat ಇಲ್ಲಿಂದ ಬಂದವರು ಅಲ್ವಾ? ಇದನ್ನು ಕೂತು ನಾವು ಯೋಚನೆ ಮಾಡಬೇಕಾಗಿದೆ. ಒಂದು ಧರ್ಮ ಅನ್ನೋದು ಇದೆಯಲ್ಲ, ಧರ್ಮ ಅನ್ನೋದು ನಮಗೊಂದು ಬದ್ಧತೆಯನ್ನು ಕಲಿಸದಿದ್ದರೆ ಆ ಧರ್ಮ ಇದು ಪ್ರಯೋಜನ ಇಲ್ಲ. ಧರ್ಮ ಅನ್ನುವುದು ನಾನು ಸಾವಿರ ಸಾವಿರ ಬಾರಿ ಹೇಳಿದ್ದೀನಿ, ಧರ್ಮ ಅನ್ನುವ ಶಬ್ದದ ಅರ್ಥ ಇದೆಯಲ್ಲ ಅದೇನು ಅಂತ. ಧರ್ಮ ಅನ್ನುವ ಅದರ ಮೂಲ ಶಬ್ದದ ಧಾತು ಏನಿದೆ ಸಂಸ್ಕೃತದಲ್ಲಿ ದೃ, ದೃ ಅನ್ನುವ ಮೂಲ ಧಾತುವಿಂದ ಧರ್ಮ ಅನ್ನುವ ಶಬ್ದ ಸಂಸ್ಕೃತದಲ್ಲಿ ಹುಟ್ಟಿದೆ. ದೃ ಮೂಲಧಾತು ಏನು ಹೇಳುತ್ತೆ ಅಂತಂದರೆ, ಧರ್ಮ ಅಂದರೆ ಯಾವುದು ಅಂದರೆ ಬದುಕನ್ನು ಎತ್ತರಿಸುವುದು, ಅದು ಧರ್ಮ. ಬದುಕನ್ನು ಮುಳುಗಿಸುವುದಲ್ಲ ಧರ್ಮ ಅಲ್ಲ. ಬೇರೆ ಧರ್ಮದವ್ರನ್ನ ವಿರೋಧಿಸುವುದು ಧರ್ಮ ಅಲ್ಲ. ನಮ್ಮ ಹಿಂದೂ ಧರ್ಮ ಅಲ್ವೇ ಅಲ್ಲ. ಹಿಂದೂ ಧರ್ಮ ಯಾಕೆ ಗ್ರೇಟ್ ಅಂದರೆ, ಹಿಂದೂ ಧರ್ಮ ಅದು ಓಪನ್ ರಿಲಿಜನ್, ಅದು ಮುಕ್ತವಾದ ಧರ್ಮ. ಅದು ಎಲ್ಲವನ್ನ ಒಪ್ಪಿಕೊಳ್ಳುತ್ತೆ, ಯಾವುದನ್ನು ತಿರಸ್ಕರಿಸಲ್ಲ ನಿಜವಾದ ಹಿಂದೂ ಧರ್ಮ. ಹಿಂದೂ ಧರ್ಮ ದ್ವೇಷಕ್ಕೂ ಹಿಂದೂ ಧರ್ಮಕ್ಕೂ ಆಗದೇ ಇಲ್ಲ. ಹಿಂದೂ ಧರ್ಮ ಅದ್ಭುತವಾದದ್ದು ಯಾಕೆಂದರೆ ಅದು ಪರಧರ್ಮ ಸಹಿಷ್ಣುತೆಯನ್ನು ಕಲಿಸುತ್ತೆ. ಅದು ದೇವನೊಬ್ಬ ನಾಮ ಹಲವು ಅನ್ನೋದನ್ನು ಕಲಿಸುತ್ತೆ. ಅದು ದೇವರನ್ನು ಯಾವುದೇ ಹೆಸರಿನಿಂದ ಪೂಜಿಸಿ ಅನಿಸುತ್ತೆ. ನಮ್ಮ ಧರ್ಮ ನನ್ನ ಧರ್ಮ, ಚಡ್ಡಿಯವರ ಹಿಂದೂ ಧರ್ಮ ಅಲ್ಲ, ಅದು ವೆಪನ್ ಅದು. ಆದ್ದರಿಂದ ಧರ್ಮವನ್ನು ಯಾವಾಗ ನೀವೊಂದು ವೆಪನ್ ಆಗಿ ಬಳಸ್ತೀರೋ ಅಲ್ಲಿ ಇಂಥ ಧರ್ಮದ್ರೋಹಿಗಳು ಹುಟ್ಟುತ್ತಾರೆ, ಭಯೋತ್ಪಾದಕರು ಹುಟ್ಟುತ್ತಾರೆ. ದಕ್ಷಿಣ ಭಾರತದಲ್ಲಿ ಆ ಕಾರಣಕ್ಕೆ ಹುಟ್ಟಲ್ಲ. ನಮ್ಮದು ಪ್ರಬಲವಾದ ದ್ರಾವಿಡ ಸಂಸ್ಕೃತಿ ನಮ್ಮದು. ನಮ್ಮ ದ್ರಾವಿಡ ಸಂಸ್ಕೃತಿ ಅಂದರೆ ಅದು ವೈಚಾರಿಕತೆಯ ಮನಸ್ಥಿತಿಯನ್ನು ರೂಪಿಸುತ್ತೆ ಅಂತ, ಧರ್ಮದ್ರೋಹಿಗಳನ್ನು ಹುಟ್ಟಿಸಲ್ಲ. ಅದು ನಮ್ಮ ದಕ್ಷಿಣ ಭಾರತದ ಗ್ರೇಟ್ನೆಸ್. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನಾನು ಹೇಳಿರೋ ಬಗ್ಗೆ ಯೋಚನೆ ಮಾಡಿ, ಥಿಂಕ್ ಮಾಡಿ, ಓಕೆನಾ? ಈ ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ನನ್ನನ್ನು ಬೆಳೆಸಿ, ಆಶೀರ್ವದಿಸಿ, ತಮ್ಮ ಪ್ರೀತಿಯನ್ನು ಕೊಡಿ. ನಮಸ್ಕಾರ.